ಅಥವಾ ಯಾವುದೋ ರಿವ್ಯೂಸ್ ಕೊಟ್ಟರೆ ನಿಮ್ಗೆ ದುಡ್ಡು ಬರುತ್ತೆ, ಈ ಥರದ ಲಿಂಕ್ಸ್ ಮೇಲೆಲ್ಲ ಕ್ಲಿಕ್ ಮಾಡೋಕೆ ಹೋಗಬೇಡಿ. ಮತ್ತು ಎ ಪಿ ಕೆ ಫೈಲ್ಸ್ನ ಕಳಿಸ್ತಾರೆ, ಯಾವುದೋ ಎಸ್ ಬಿ ಐ ಬ್ಯಾಂಕ್ದು ಅಥವಾ ನಿಮ್ದು ಯಾವ್ದು ಬ್ಯಾಂಕ್ ಇದೆಯೋ ಆ ಬ್ಯಾಂಕ್ ಒಂದು ಆ್ಯಪ್ ಕಳಿಸ್ತಾರೆ. ದಯವಿಟ್ಟು ಆ ಥರ ಆ್ಯಪ್ ಎಲ್ಲೂ ಡೌನ್ಲೋಡ್ ಮಾಡಬೇಡಿ. ಆ ಥರ ಯಾವ ಬ್ಯಾಂಕ್ನವ್ರು ಆ್ಯಪ್ ಕಳಿಸೋದಿಲ್ಲ. ನೀವು ಅದ್ರ ಮೇಲೆ ಕ್ಲಿಕ್ ಮಾಡಿದ ಕೂಡ ಏನಾಗುತ್ತೆ, ನಿಮ್ಮ ಫೋನ್ ಕಾಂಪ್ರಮೈಸ್ ಆಗುತ್ತೆ. ಅಂದರೆ ನಿಮ್ಮ ಫೋನ್ ನಿಮ್ಮ ಫೋನ್ನ ನೀವೇ ಹ್ಯಾಂಡಲ್ ಮಾಡ್ತಿರೋ, ಅವನು ಸೈಬರ್ ಫ್ರಾಡ್ ಮಾಡೋನು ಆ ಆ್ಯಪ್ ಮುಖಾಂತರ ನಿಮ್ಮ ಫೋನನ್ನು ಪ್ರವೇಶ ಮಾಡ್ತಾನೆ. ಸೊ ನೀವೇನು ಆಪ್ರೇಟ್ ಮಾಡ್ತೀರೋ ಎಲ್ಲ ಅವನು ಆಪ್ರೇಟ್ ಮಾಡ್ತಾನೆ. ಒ ಟಿ ಪಿ ಯಾವುದೇ ಇರ್ಬೋದು ಬ್ಯಾಂಕ್ ನಿಮಗೆ ಬರಲ್ಲ, ಅವ್ನಿಗೆ ಹೋಗುತ್ತೆ. ಹಾಗಾಗಿ ನಿಮಗೆ ಗೊತ್ತಿಲ್ಲದೇ ನಿಮ್ಮ ಅಕೌಂಟಲ್ಲಿ ದುಡ್ಡು ಕಟ್ಟಾಗಿರುತ್ತೆ. ದಿನನಿತ್ಯದ ಚಟುವಟಿಕೆಗಳು ಅಥವಾ ದಿನನಿತ್ಯ ನಡೆಯುವಂಥ ಅಪರಾಧಗಳ ಬಗ್ಗೆ ಹೇಳೋದಾದ್ರೆ ನಿಮಗೆಲ್ಲ ಗೊತ್ತಿದೆ, ಸೈಬರ್ ಕ್ರೈಮ್ ಇತ್ತೀಚಿನ ದಿನಗಳಲ್ಲಿ ಹೆಚ್ಚಾಗ್ತಿದೆ. ಇದಕ್ಕೆ ಮೂಲ ಕಾರಣ ಒಂದು ನಮ್ಮ ಒಂದು ಆಸೆ ಬುರುಕ್ತನ. ಯಾಕಂದ್ರೆ ಫೇಸ್ಬುಕ್ಕು ಅಥವಾ ಟೆಲಿಗ್ರಾಮು ಅಥವಾ ವಾಟ್ಸಪ್ಪಲ್ಲಿ ಏನೋ ಒಂದು ಲಿಂಕ್ ಬರುತ್ತೆ, ನೀವು ಸಡನ್ ಆಗಿ ದುಡ್ಡನ್ನ ಗಳಿಸ್ಬೋದು, ಐದು ಸಾವಿರ ಹಾಕಿದ್ರೆ ಹತ್ತು ಸಾವಿರ ಆಗುತ್ತೆ, ಅಥವಾ ಯಾವುದೋ ರಿವ್ಯೂಸ್ ಕೊಟ್ಟರೆ ನಿಮ್ಗೆ ದುಡ್ಡು ಬರುತ್ತೆ. ಈ ಥರದ ಲಿಂಕ್ಸ್ ಮೇಲೆಲ್ಲ ಕ್ಲಿಕ್ ಮಾಡೋಕೆ ಹೋಗಬೇಡಿ. ಮತ್ತು ಎ ಪಿ ಕೆ ಫೈಲ್ಸ್ನ ಕಳಿಸ್ತಾರೆ, ಯಾವುದೋ ಎಸ್ ಬಿ ಐ ಬ್ಯಾಂಕ್ದು ಅಥವಾ ನಿಮ್ದು ಯಾವ್ದು ಬ್ಯಾಂಕ್ ಇದೆಯೋ ಆ ಬ್ಯಾಂಕ್ ಒಂದು ಆ್ಯಪ್ ಕಳಿಸ್ತಾರೆ. ದಯವಿಟ್ಟು ಆ ಥರ ಆ್ಯಪ್ ಎಲ್ಲೂ ಡೌನ್ಲೋಡ್ ಮಾಡಬೇಡಿ. ಆ ಥರ ಯಾವ ಬ್ಯಾಂಕ್ನವ್ರು ಆ್ಯಪ್ ಕಳಿಸೋದಿಲ್ಲ. ನೀವು ಅದ್ರ ಮೇಲೆ ಕ್ಲಿಕ್ ಮಾಡಿದ ಕೂಡ ಏನಾಗುತ್ತೆ, ನಿಮ್ಮ ಫೋನ್ ಕಾಂಪ್ರಮೈಸ್ ಆಗುತ್ತೆ. ಅಂದರೆ ನಿಮ್ಮ ಫೋನ್ ನಿಮ್ಮ ಫೋನ್ನ ನೀವೇ ಹ್ಯಾಂಡಲ್ ಮಾಡ್ತಿರೋ, ಅವನು ಸೈಬರ್ ಫ್ರಾಡ್ ಮಾಡೋನು ಆ ಆ್ಯಪ್ ಮುಖಾಂತರ ನಿಮ್ಮ ಫೋನನ್ನು ಪ್ರವೇಶ ಮಾಡ್ತಾನೆ. ಸೊ ನೀವೇನು ಆಪ್ರೇಟ್ ಮಾಡ್ತೀರೋ ಎಲ್ಲ ಅವನು ಆಪ್ರೇಟ್ ಮಾಡ್ತಾನೆ. ಒ ಟಿ ಪಿ ಯಾವುದೇ ಇರ್ಬೋದು ಬ್ಯಾಂಕ್ ನಿಮಗೆ ಬರಲ್ಲ, ಅವ್ನಿಗೆ ಹೋಗುತ್ತೆ. ಹಾಗಾಗಿ ನಿಮಗೆ ಗೊತ್ತಿಲ್ಲದೇ ನಿಮ್ಮ ಅಕೌಂಟಲ್ಲಿ ದುಡ್ಡು ಕಟ್ಟಾಗಿರುತ್ತೆ. ಸೊ ಈ ಥರ ಯಾವುದೇ ದುರಾಸೆಗೆ ಒಳಗಾಗದೆ ಜಾಗರೂಕತೆಯಿಂದ ಏನು ಬಂದಿದೆ ಲಿಂಕು ಸ್ವಲ್ಪ ಯೋಚನೆ ಮಾಡಿ, ಅಥವಾ ಪೊಲೀಸ್ನವ್ರಿಗೆ ಕೇಳಿ. ಈಗೆಲ್ಲ ಮನೆ ಮನೆಗೆ ಪೊಲೀಸ್ ಅಂತೇಳಿ ನಿಮಗೆಲ್ಲ ಕಾಂಟ್ಯಾಕ್ಟ್ ನಂಬರ್ಸ್ ಕೊಟ್ಟಿದ್ದೇವೆ, ಅವ್ರು ಕೇಳಿ ಅಥವಾ ಪೊಲೀಸ್ ಸ್ಟೇಷನ್ಗೆ ಬಂದು ಕೇಳಿ, ಪೊಲೀಸ್ನವ್ರು ಯಾರೋ ಪರಿಚಯ ಇದ್ದವ್ರನ್ನ ಕೇಳಿ, ಈ ಥರ ಹಿಂಗೆ ಬಂದಿದೆ ಏನು ಅಂತ ಅಲರ್ಟ್ ಆಗಿ. ಮತ್ತು police, C B I, E D, ಇನ್ನೊಂದು ಯಾವುದೋ I T ಇಲಾಖೆ ಅಂತ ಹೇಳಿ ನಿಮಗೆ ವಿಡಿಯೋ ಕಾಲ್ ಮಾಡಿ ನಿಮ್ಗೆ ಅರೆಸ್ಟ್ ಮಾಡ್ತೀವಿ ಅದು ಇದು ಅಂತ ಹೆದರ್ಸ್ತಾರೆ. ದಯವಿಟ್ಟು ಅದು ಯಾವುದಕ್ಕೂ ಆಸ್ಪದ ಕೊಡಬೇಡಿ. ಕೂಡಲೇ ವಿಡಿಯೋ ಕಾಲ್ನ ಕ್ಯಾಮ್ರಾನ ಸ್ವಿಚ್ ಆ ಕಡೆ ಮಾಡಿ, ಅಂದರೆ ನಿಮ್ಮ ಸೆಲ್ಫಿ ಮೋಡ್ ಇರೋದನ್ನು ಶೂಟ್ ಮೋಡ್ಗೆ ಹಾಕಿ, ಅವಾಗ ನಿಮ್ಮ ಮುಖ ಕಾಣಿಸಲ್ಲ ಒಂದು. ಆಮೇಲೆ ಇಮಿಡಿಯೇಟ್ ಕಾಲ್ ಕಟ್ ಮಾಡಿ ಬ್ಲಾಕ್ ಮಾಡಿ. ದಯವಿಟ್ಟು ಹೆದರ್ಕೊಳ್ಳೋಂಥ ಅವಶ್ಯಕತೆ ಇಲ್ಲ. ಆ ಥರದ್ದು ಏನೇ ಇದ್ರೂ ಪೊಲೀಸ್ನವ್ರು ಬರ್ತಾರೆ ಅಥವಾ ನೋಟಿಸ್ ಕೊಡ್ತಾರೆ, ನೋಟಿಸ್ ಕೊಡಿ ಅಂತ ಹೇಳಿ ಕಟ್ ಮಾಡಿ. ಇದು ಸೈಬರ್ ಕ್ರೈಮ್ ಸಂಬಂಧಪಟ್ಟಂಗೆ. ಮತ್ತು ಮನೆಗಳತನ ಇದ್ರ ಬಗ್ಗೆ ಹೇಳೋದಾದರೆ, ಅಂಗಡಿಗಳವರು ಯಾವುದೇ ಕಾರಣಕ್ಕೂ ರಾತ್ರಿ ಹೋಗುವಾಗ ಕ್ಯಾಶು ಮತ್ತು ವ್ಯಾಲ್ಯೂಯಬಲ್ಸ್ನ ಅಂಗಡಿಯಲ್ಲಿ ಬಿಟ್ಟು ಹೋಗಬೇಡಿ ಒಂದು. ಎರಡನೇದು, ಸಾಧ್ಯವಾದಷ್ಟು ಮಟ್ಟಿಗೆ ಸಿ ಸಿ ಕ್ಯಾಮ್ರಾ ಅಳವಡಿಸಿ. ಒಂದು ಒಂದು ಕ್ಯಾಮ್ರಾನ ರಸ್ತೆ ಕಾಣೋ ಥರ ಒಂದು ನೀಟಾಗಿರೋದು ಒಂದು ಹೈ ರೆಸೊಲ್ಯೂಷನ್ ಕ್ಯಾಮ್ರಾ ಹಾಕಿ. ಇದು ನಿಮ್ಮ safety as well as public safety ಎರಡಕ್ಕೂ ಅನುಕೂಲ ಆಗ್ತದೆ. ಮತ್ತು ಡಿ ವಿ ಆರ್ನ ಫಿಸಿಕಲಿ ಏನು ಸ್ಟೋರ್ ಮಾಡ್ತೀರೋ ಅದ್ರ ಜೊತೆಗೆ ಕ್ಲೌಡ್ ಸ್ಟೋರೇಜ್ ಕೂಡ ತಗೊಂಡ್ರೆ, ಇನ್ ಕೇಸ್ ಅದು ಡಿ ವಿ ಆರ್ನ ಯಾರು ಕದ್ಕೊಂಡು ಹೋದ್ರೆ ಕ್ಲೌಡ್ ಸ್ಟೋರೇಜಲ್ಲಿ ಬ್ಯಾಕಪ್ ಇರುತ್ತೆ. ಇದರಿಂದ ನಮಗೆ ಯಾರು ಬಂದಿದ್ರು ಹೋದ್ರು ಅದ್ರ ಚಲನವಲನದ ಬಗ್ಗೆ ನಮಗೆ ಡೇಟಾ ಸಿಗ್ತದೆ. ಮತ್ತು ಎರಡನೇದು ಇನ್ನೊಂದು ಹೇಳೋದಾದರೆ, ಈ ಮನೆಗೆ ಬೀಗ ಹಾಕಿ ಹೋಗೋದಾಗಲಿ ಇದನ್ನ, ಮತ್ತು ಪೇಪರ್ನವರು ಹಾಲ್ನವರು ಅವ್ರಿಗೆ ನೀವು ಮುಂಚೆನೇ ಹೇಳಿ, ಮನೆ ಬಿಟ್ಟು ಹೋಯ್ತು ಮೂರು ದಿವಸ ಹೊರಗಡೆ ಹೋಗ್ತಾ ಇದ್ದಾರೆ ಪೇಪರ್ ಹಾಕೋದು ಬೇಡ ಅವರು ಮನೆಗೆ. ಮತ್ತು ಹಾಲ್ನವರು ಇದೇನಾಗುತ್ತೆ ಅಂದರೆ, ಬಂದು ನೋಡಿದವ್ರಿಗೆ ಮೂರು ದಿವಸದಿಂದ ಪೇಪರ್ ಬಿದ್ದಿದೆ ಅಂದರೆ ಮನೇಲಿ ಯಾರೂ ಇಲ್ಲ, ಅಂತ ಗೊತ್ತಾಗ್ತದೆ, ನೀವೇ ಸೂಚನೆ ಕೊಟ್ಟಂಗಾಗುತ್ತೆ. ಮತ್ತೆ ಡೋರ್ ಲಾಕ್ಸು ಅಳವಡಿಸಿ, ಮತ್ತೆ ಗೇಟ್ಗೆ ಆಗಲಿ ಮನೆಗೆ ಆಗಲಿ ಹೊರಗಡೆಯಿಂದ ಲಾಕ್ ಮಾಡಕ್ ಹೋಗ್ಬೇಡಿ. ಅದರಿಂದ ನೀಟಾಗಿ ಗೊತ್ತಾಗುತ್ತೆ ಇವ್ರು ಯಾರು ಇಲ್ಲ ಹೊರಗಡೆ ಹೋಗಿದ್ದಾರೆ ಅಂತ ಹೇಳಿ. ಗೇಟನ್ನ ಒಳಗಡೆಯಿಂದನೇ ಲಾಕ್ ಮಾಡಿ, ಆಸ್ ಹೆಂಗೆ ಅಂದ್ರೆ ನೀವು ಮನೆ ಒಳಗೆ ಇದ್ದೀರಿ ಅನ್ನೋ ಥರ. ಮತ್ತೆ ಡೋರ್ ಲಾಕ್ ಇದ್ರೆ ಚಿಲ್ಕ ಹಾಕಕ್ ಹೋಗ್ಬೇಡಿ. ಸೊ ಇದು ಒಂದು ಒಂದು ರೀತಿ ಪ್ರಿವೆನ್ಷನ್. ಅದ್ರ ಜೊತೆಗೆ ವ್ಯಾಲ್ಯೂಯಬಲ್ಸ್ ಎಲ್ಲ ಇಡಬೇಡಿ, ಅಥವಾ ಯಾರ ಸಂಬಂಧಿಕರು ಅಥವಾ ಯಾರ ಸ್ನೇಹಿತರು ಮಲಗಾಕ್ಬೇಡಿ. ಈ ತರ ಮಾಡಿ ಮನೆಗಳ್ತನ ಇದನ್ನ ಕಾಪಾಡ್ಬೋದು. ಮತ್ತೆ ಒಡವೆ ಧರಿಸಿದಂಥ ಹೆಣ್ಮಕ್ಳು, ಎಸ್ಪೆಷಲಿ ವಯಸ್ಸು ವಯಸ್ಸಾದವರು ಬಸ್ಸಲ್ಲಿ ಸಂಚರಿಸುವಾಗ ರಶ್ ಇದ್ದ ಕಡೆ, ಮತ್ತೆ ಮಾರ್ಕೆಟ್ ಇರ್ಬೋದು, ಅಥವಾ ಬೆಳಿಗ್ಗೆ ವಾಕ್ ಹೋಗುವಾಗ ಧರಿಸದೇ ಇರೋದು ಉತ್ತಮ. ಇನ್ ಕೇಸ್ ಧರಿಸಿದ್ರೆ ಅಲರ್ಟ್ ಆಗಿರಿ, ಸೆರಗು ಮುಚ್ಕೊಳ್ಳಿ, ಇಬ್ರು ಮೂರು ಜನ ಒಟ್ಟೊಟ್ಟಿಗೆ ಹೋಗಿ, ಈ ತರ ಇರಲಿ. ಮತ್ತೆ ಬೈಕ್ ಕಳ್ತನದ ಬಗ್ಗೆ ಹೇಳೋದಾದ್ರೆ ಪ್ರತಿ ಬೈಕು ಹ್ಯಾಂಡ್ ಲಾಕ್ ಇರುತ್ತೆ. ನಾವು ಸುಮಾರು ಕಡೆ ನೋಡಿದೀವಿ, ಎಷ್ಟೋ ಹ್ಯಾಂಡ್ ಬೈಕ್ ಕೀ ಸಮೇತ ಬಿಟ್ಟು ಅಂಗಡಿಗೆ ಹೋಗಿ ಬಂದಿರ್ತಾರೆ. ಅವ್ರಿಗೆ ಏನು ಅನ್ಸುತ್ತೆ, ಯಾವತ್ತೂ ಏನೂ ಆಗಿಲ್ಲ ಬಿಡಿ ಇವತ್ತು ಆಗಲ್ಲ ಅಂತ. ಬಟ್ ಪ್ರತಿದಿನ ಹಾಗೆ ಇರಲ್ಲ, ಅವ್ರು ಕಳ್ಳರು ಆಪರ್ಚುನಿಟಿ ಕಾಯ್ತಿರ್ತಾರೆ. ಎಷ್ಟೋ ಹ್ಯಾಂಡ್ ಲಾಕ್ ಆಗಿರೋದ್ರೆ ಬ್ರೇಕ್ ಮಾಡಿ ತೊಗೊಂಡೋಗೋ ಕಾಲದಲ್ಲಿ ನಾವು ಬೀಗ ಬಿಟ್ಟು ಹೋದ್ರೆ ಎಷ್ಟು ಈಸಿ ಆಗುತ್ತೆ ಅಂತ ಸ್ವಲ್ಪ ಯೋಚನೆ ಮಾಡಿ. ಮತ್ತೆ ಸುಮಾರು ಕೇಸಲ್ಲಿ ನಾವು ನೋಡಿದೀವಿ, ಕೀ ಸೌದೋಗಿರುತ್ತೆ ಗಾಡಿದು, ಅದಕ್ಕೆ ಎಫ್ ಸಿ ಇನ್ಶೂರೆನ್ಸ್ ಎಲ್ಲ ಹೋಗಿರುತ್ತೆ, ಅದ್ರ ಜೊತೆಗೆ ಕೀನು ಕೂಡ ಇರೋದಿಲ್ಲ. ಯಾವುದೇ ಬೇರೆ ಕೀ ಹಾಕಿದ್ರು ಕೂಡ ಅದು ಡ್ಯಾಮೇಜ್ ಆಗಿರೋದ್ರಿಂದ ಸ್ಟಾರ್ಟ್ ಆಗುತ್ತೆ. ಸುಮಾರು ಆ ಥರ ಕೇಸ್ ನೋಡಿದೀವಿ. ದಯವಿಟ್ಟು ಅದನ್ನ ನೋಡಿ, ಹೊಸ ಎಲ್ಲಿ ಕೀ ಸೌದಿರುತ್ತೋ ಅದನ್ನ ಸ್ವಲ್ಪ ಹೊಸ ಸೆಟ್ ಹಾಕ್ಸ್ಕೊಂಡು ರೆಡಿ ಮಾಡಿಸ್ಕೊಳ್ಳಿ. ಆದಷ್ಟು ಹ್ಯಾಂಡ್ ಲಾಕ್ ಕಂಪಲ್ಸರಿ ಮಾಡಿ. ಮತ್ತೆ ವಾಹನ ಚಲಾಯಿಸುವಾಗ ಹೆಚ್ಚಿನ ಕೇಸ್ಗಳು ನಾವು ನೋಡ್ತೀವಿ, ಹೆಲ್ಮೆಟ್ ಹಾಕೋದಿಲ್ಲ. ಸುಮಾರು ಸಾವು ಘಟನೆ ಆಕ್ಸಿಡೆಂಟಲ್ಲಿ ಫಸ್ಟು ಡೆತ್ ಆಗೋದೆ ಇಂಜುರಿ, ಮೇನ್ ಇಂಜುರಿ ತಲೆಗೆ ಆಗೋದ್ರಿಂದ. ಯಾಕಂದರೆ ವೆರಿ ವೈಟಲ್ ಪಾರ್ಟ್ ಅಂದರೆ ನಮ್ಮದು ಬ್ರೈನ್, ಅಲ್ಲಿ ಸ್ವಲ್ಪ.